Hello everyone, welcome back to Vidya Nagaraj vlogs. ಇದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಎರಡನೇ ದಿನದ್ದು. ಸೊ ನಾವು ಮೊದಲನೇ ದಿನ ಸರ್ಪ ಸಂಸ್ಕಾರ ಪೂಜೆ ಮಾಡಿದ್ವು. ಎರಡನೇ ದಿನ ಬಂದ್ಬಿಟ್ಟು ಪಿಂಡ ಮತ್ತು ಆಶ್ಲೇಷ, ಹಾಗೆ ನಾಗರ ಪ್ರತಿಷ್ಠೆ ಕೂಡ ಇರುತ್ತೆ. ಇಷ್ಟು ಪೂಜೆ ಇರುತ್ತೆ. ಸೊ ನಮಗೆ 5:30 ಬರೋಕ್ಕೆ ಹೇಳಿದ್ದಾರೆ. 5 ಓ ಕ್ಲಾಕ್ ಅಷ್ಟೊತ್ತಿಗೆ ರೆಡಿಯಾಗಿ ನಾವು ಒಟ್ಟು ಟೋಟಲಿ 5:30ಗೆ ಅಲ್ಲಿಗಿರಬೇಕು. ಸೊ ಮಗಳು ಆಕಳಿಸ್ತಾ ಇದ್ದಾಳೆ, ಪಾಪ ನಿದ್ದೆ ಅಲ್ವಾ, ಹಾಗಾಗಿ. ಬಟ್ ಮನೇಲಿ ಅತ್ತೆ, ನಾನು, ಹಸ್ಬೆಂಡು ರೆಡಿಯಾಗಿದ್ದೀವಿ. ನಮ್ಮ ಮಾವ ಸ್ನಾನಕ್ಕೆ ಹೋಗಿದ್ದಾರೆ. ಸೊ ನಮ್ಮ ಮಕ್ಕಳು ಸ್ನಾನ ಮಾಡಬೇಕು, ಪಾಪ ಅವ್ರಿಗೆ ಲೇಟಾಗಿ ಎದುರ್ಸೋಣ ಅಂತ ಇದು ಮಾಡಿದ್ವು. ಬಟ್ ಆಮೇಲೆ ಎಲ್ಲ ಆಯಿತು, ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿಯಾಗಿ ಬಂದು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ಇವತ್ತು ಅವ್ರಿಗೆ ಸರ್ಪಗಳಿಗೆ ನಿನ್ನೆ ಸಂಸ್ಕಾರ ಮಾಡಿದ್ವಿ. ಇವತ್ತು ಪಿಂಡ ಬಿಡೋದು ಅಂತ ಹೇಳ್ತಾರಲ್ಲ, ಸೊ ಅದನ್ನು ಮಾಡಿಸ್ತಾ ಇದ್ದಾರೆ. ಸೊ ಒಂದು ಸರ್ಪನ ಬಂದ್ಬಿಟ್ಟು ಸಂಸ್ಕಾರ ಮಾಡ್ತಿರೋದು, ಪಿಂಡದು ಮಾಡ್ತಿರೋದು. ಇನ್ನೊಂದು ಬಂದ್ಬಿಟ್ಟು ನಮ್ಮ ಮನೆತನ ಕಾಯಿಲೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ, ಪೂಜೆ ಮಾಡ್ತಾರೆ. ಸೊ ಇದನ್ನೆಲ್ಲ ಮಾಡಿಸ್ಕೊಂಡು ಅದಾದಮೇಲೆ ನಾವು ಇಲ್ಲಿಂದ ಸೀದಾ ದೇವಸ್ಥಾನದ ಹತ್ರ ಹೋಗ್ಬೇಕು. ಅಂದರೆ ಇದೆಲ್ಲ ಪೂಜೆ ಆದಮೇಲೆ ನಮಗೆ ಹೇಳ್ತಾರೆ ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲೇನು ಮಾಡಬೇಕು ಅಂತ. ಅಲ್ಲಿರೋ ಮೂಲಸ್ಥಾನ ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲೆಲ್ಲ ಪೂಜೆ ಮುಗಿಸ್ಕೋಬೇಕು. ಪೂಜೆ ಮುಗಿಸ್ಕೊಂಡು ಪೂಜೆ ಪ್ರದಕ್ಷಿಣೆ ಹಾಕಿ ಅಲ್ಲಿ ಕೊಡುವಂಥ ಪ್ರಸಾದ ತಗೊಂಡು ನಾವು ಒಂದು 3 ಸುತ್ತು ದೇವಸ್ಥಾನ ಸುತ್ತ ಸುತ್ತಬೇಕು. ಅದಾದಮೇಲೆ ನಮಗೆ ದೇವಸ್ಥಾನಕ್ಕೆ ಹೋಗೋಕೆ ಹೇಳ್ತಾರೆ. ಸೊ ಮೇನ್ ದೇವಸ್ಥಾನದಲ್ಲಿ ಆಶ್ಲೇಷ ಇರುತ್ತೆ ಮತ್ತು ನಾಗಪ್ರತಿಷ್ಠೆ ಇರುತ್ತೆ. ನಾಗಪ್ರತಿಷ್ಠೆ ಬಂದುಬಿಟ್ಟು ಮಧ್ಯಾಹ್ನ 12 ಗಂಟೆಗೆ ಇರೋದ್ರಿಂದ ಸೊ ನಾವು ಅಷ್ಟರೊಳಗಡೆಗೆ ಆಶ್ಲೇಷ ಪೂಜೆ ಮಾಡಿಸ್ಕೊಂಬಿಡೋಣ ಅಂತ ಅದಕ್ಕೂ ಟಿಕೆಟ್ ಬುಕ್ ಮಾಡಿದ್ದೆ. ಟಿಕೆಟ್ ಲಾಸ್ಟು 10 ಓ ಕ್ಲಾಕಿಗೆ ಆಶ್ಲೇಷ ಪೂಜೆ ಲಾಸ್ಟ್ ಆಗಿರುತ್ತೆ. ಬೆಳಗಿಂದ ನಡೀತಾ ಇರುತ್ತೆ. ಅದರಲ್ಲಿ ಈ ಸರ್ಪ ಸಂಸ್ಕಾರ ಮಾಡಿದವ್ರದ್ದೆಲ್ಲ ಇರುತ್ತಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಲೇಟಾಗಿರ್ತಾರೆ ಆ ಬ್ಯಾಚಿಗೊಂದು. ಸೊ ಫೈನಲ್ ಲಾಸ್ಟ್ ಸ್ಟೇಜ್ ಅಂದರೆ 10 ಗಂಟೆ ಲಾಸ್ಟ್ ಇರುತ್ತೆ ಅಷ್ಟೇ. ಸೊ ನಾವು 10 ಗಂಟೆಗೆ ಅಷ್ಟೊತ್ತಿಗೆ ಹೋಗ್ಬೇಡ ಅಂತ ಅಂದ್ಬಿಟ್ಟು ಅವರು ನಮಗೆ ಪೂಜೆ ಮಾಡಿ ಏನೋ ಒಂದು ಕೆಲವು ಪ್ರಸಾದ ಕೊಟ್ಟಿರ್ತಾರೆ. ಆ ಪ್ರಸಾದನ ನಾವು ಎಲ್ಲಿಗೂ ತಗೊಂಡು ಹೋಗಂಗಿಲ್ಲ ಅಂತ ಹೇಳಿದರು. ಸೊ ಅದನ್ನು ರೂಮಲ್ಲಿ ನನ್ನ ಹಸ್ಬೆಂಡ್ ಇಟ್ಟು ಬಂದರು. ಇಟ್ಟು ಬಂದ ತಕ್ಷಣ ನಾವು ಆಶ್ಲೇಷ ಪೂಜೆ ಎಲ್ಲ ಮಾಡಿಸಿದ್ವು. ಆಶ್ಲೇಷ ಪೂಜೆ ಮಾಡಿಸಿದ್ಮೇಲೆ ಮುಂಚೆನೇ ನಾವು ಫಸ್ಟು ಸಂಕಲ್ಪ ಮಾಡಿಸ್ಬೇಕು. ಸಂಕಲ್ಪ ಮಾಡಿಸಿದಾದ್ಮೇಲೆ ಆಶ್ಲೇಷ ಪೂಜೆಗೆ ಹೋಗ್ಬೇಕು. ಆಶ್ಲೇಷ ಪೂಜೆ ಮುಗಿಸ್ಕೊಂಬಂದು ಆರಾಮಾಗಿ ಕೂತಿದ್ದೀವಿ ನೋಡಿ. 12:30ಗೆ ಬಂದುಬಿಟ್ಟು ನಾಗಪ್ರತಿಷ್ಠೆ ಇರೋದು. ಸೊ ಅಲ್ಲಿವರೆಗೂ ಏನು ಮಾಡೋದು ಅಂತ ಕೂತ್ಕೊಂಡ್ಬಿಟ್ಟಿದ್ದೀವಿ. ಮತ್ತು ಈಗ 12:30 ಅಷ್ಟೊತ್ತಿಗೆ ನೋಡಿ ಇಷ್ಟೊಂದು ಜನ ಆಗೋಗ್ಬಿಟ್ಟಿದ್ದಾರೆ, ಸೀಟ್ ಸಿಗಲ್ಲ ಅಂದ್ಕೊಂಡು. ಬಟ್ ಇಲ್ಲಿ ಹೆಂಗಾಗಿತ್ತು ಅಂದರೆ ಆಶ್ಲೇಷ ಮುಗಿಸ್ಕೊಂಬಂದು ಆಲ್ಮೋಸ್ಟ್ ತುಂಬ ಜನ ಎಲ್ಲ ಬಂದು ಬಂದೆಲ್ಲ ಕೂತ್ಕೊಂಡ್ಬಿಟ್ಟಿದ್ರು. ಸೊ ನಮಗೆ ಇಲ್ಲಿ ಸಿಕ್ತು. ನಾವು ಆಲ್ಮೋಸ್ಟ್ ಟಿವಿಲಿ ನೋಡೋರು ನೋಡ್ಬೋದು ಅಂತ ಹೇಳಿದರು. ಹಾಗಾಗಿ ನಾವು ಟಿವಿ ನೋಡ್ತಾ ಇದ್ವು. ನಾಗಪ್ರತಿಷ್ಠೆದೆಲ್ಲ ಮುಗಿಸ್ಕೊಂಡು ಅದೆಲ್ಲ ಮುಗ್ದಾದ್ಮೇಲೆ ಮುಗೀತು ಅಂತಲೇ ಪೂಜೆ. ಸೊ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾಗಪ್ರತಿಷ್ಠೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಊರಿಗೆ ಹೊರಟ್ವು. ರಾತ್ರಿ ನಮಗೆ ಟ್ರೈನ್ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದು, ನಾವು ಇಲ್ಲಿ ಬಂದು ಕೂತ್ಕೊಂಡಿದ್ದು. ಬಟ್ ನಮ್ಮಪ್ಪನ ನಿಲ್ಲಿಸೋದಕ್ಕೆ ತುಂಬ ಕಷ್ಟ ಆಗೋಗಿತ್ತು. ಟೋಟಲಿಯಾಗಿ ನಮಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಬಂದು ಸೊ ಬ್ಯಾಂಗ್ಳೂರ್ ಕಡೆಗೆ ಹೊರಟು. ಇದೇ ನೋಡಿ ರೈಲ್ವೆ ಸ್ಟೇಷನ್ ನೋಡ್ತಾ ಇದ್ರ. ಸೊ ಯಾರೂ ಇರಲಿಲ್ಲ ನಮಗೆ ಹೇಳಿದ ತಕ್ಷಣ. ಬಟ್ ಆಚೆ ಬಂದು ನೋಡಿದ್ರೆ ತುಂಬ ಜನ ಇದ್ದರು. ಸೊ ನಿಮಗೆ ಏನಾದರೂ ಕ್ವಶನ್ಸ್ ಕೇಳೋದಿದ್ರೆ, ಸೊ ಏನಾದರೂ ಹೆಲ್ಪಿಂದ ಅಂದರೆ ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ನೀವು ಯಾವಾಗ ಬೇಕಾದರೂ ನನ್ನ ಮೆಸೇಜಲ್ಲಿ ಕೇಳ್ಬೋದು. ನಾನು ನಿಮಗೆ ಮೆಸೇಜ್ ಕೊಡ್ತೀನಿ, ನಿಮ್ಗೆ ಯಾವ ಥರ ಏನು ಹೇಗೆ ಹೋಗೋದು ಯಾವ ಥರ ಇರುತ್ತೆ ಅಂತ.
ನೀವು ನನ್ನ ವಿಡಿಯೋ ನೋಡಿಲ್ಲ ಅಂತಂದರೆ, ಇವಾಗ ನೋಡ್ತಾ ಇದ್ದರೆ, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸೊ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you so much. Thank you all. Bye.